ಇನ್ನು ರಾತ್ರಿ ಹೊತ್ತು ನರಿಗಳಿಗಿಂತ ಭಯಂಕರವಾಗಿ ಕೂಗ್ತಾ ಊರಿಗೆ ಸ್ಮಶಾನದ ಕಳೆ ತರ್ತಿದ್ವಂತೆ. ಅಧ್ಯಾಯ ಐದು. ನಮ್ಮ ನಿರೂಪಕರು ಎಲೆಕ್ಟ್ರಿಕ್ ಬಿಲ್ ಕಟ್ಟಲಿಕ್ಕೆ ವೆಟರ್ನರಿ ಆಸ್ಪತ್ರೆಯ ಎದುರು ಹೋಗ್ತಿರ್ತಾರೆ. ಪೋಸ್ಟ್ಮ್ಯಾನ್ ಜಬ್ಬಾರ್ನ ಲೂನಾ ಅಲ್ಲೇ ದಾರಿ ಪಕ್ಕದಲ್ಲಿ ನಿಂತಿರುತ್ತೆ. ಈ ಜಬ್ಬಾರ್ ಪೋಸ್ಟ್ ಕೊಡೋದ್ರ ಜೊತೆಗೆ ಪೇಪರ್ ಮತ್ತು ಮ್ಯಾಗಝಿನ್ಗಳ ಏಜೆನ್ಸಿ ತಕೊಂಡಿದ್ರಿಂದ ಎಲ್ಲವನ್ನ ಆ ಲೂನಾಗೆ ಚೀಲದಲ್ಲಿ ತುಂಬಿಕೊಂಡಿರ್ತಾನೆ. ಮೂರು ದಿನ ಆದರೂ ಪತ್ರ ಕೊಡ್ಲೇ ಇಲ್ವಲ್ಲೋ ಅಂತ ಯಾವಾಗ ಕೇಳಿದ್ರು, ಅಯ್ಯೋ ಯಾವ ಮದುವೆ ಮನೆಗಾಗ್ದ ಸರ್, ನೀವೇನು ಹೋಗೋದಿಲ್ಲ ಏನಿಲ್ಲ, ಅವು ಕೊಟ್ಟರು ಒಂದೇ ಕೊಡದೇ ಇದ್ರು ಒಂದೇ ಅಂತ ಅಸಡ್ಡೆಯಿಂದ ಈ ಜಬ್ಬಾರ್ ಮಾತನಾಡ್ತಿರ್ತಾನೆ. ಈತ ವೆಟರ್ನರಿ ಆಸ್ಪತ್ರೆಯ ಬಳಿ ನಿರೂಪಕರನ್ನ ನೋಡಿದ ತಕ್ಷಣ ಕುಂಟ್ಕೊಂಡು ಕುಂಟ್ಕೊಂಡು ನಿರೂಪಕರ ಬಳಿ ಬರ್ತಾನೆ. ಈ ಜಬ್ಬಾರ್ ಇದ್ದಾನಲ್ಲ, ದುರ್ಗಪ್ಪನ ಥರ ತೊಂದರೆಯಲ್ಲಿ ಸಿಕ್ಬಿದ್ದ ಮನುಷ್ಯ. ಹೆಸರಿಗೆ ಮಾತ್ರ ಕೇಂದ್ರ ಸರ್ಕಾರದ ಕೆಲಸ, ಆದರೆ ಟೆಂಪರ್ವರಿ. ಹದಿನಾರು ವರ್ಷದಿಂದ ಕೆಲಸ ಮಾಡ್ತಿದ್ರು, ಅರವತ್ತು ರೂಪಾಯಿ ಮಾತ್ರ ಇವನ್ ಸಂಬಳ. ಹಾಗಾಗಿ ಪತ್ರಿಕೆ ಮ್ಯಾಗಝಿನ್ಗಳ ಏಜೆನ್ಸಿ ತಕೊಂಡು ಹದಿನೆಂಟು ಕಿಲೋಮೀಟರ್ ತಿರುಗಬೇಕಿತ್ತು. ಹನ್ನೆರಡು ವರ್ಷಕ್ಕೆ ಎರಡು ಲಕ್ಷ ಕಿಲೋಮೀಟರ್ ನಡೆದಿದ್ದೀಯಾ, ಸರಿಯಾಗಿ ಏನಾದರೂ ನಡೆದಿದ್ರೆ ಇಡೀ ಭೂಮಂಡಲ ಸುತ್ತಿ ಬರ್ಬೋದಾಗಿತ್ತೇನೋ. ನಿರೂಪಕರು ಆಗಾಗ ಹೀಗೆ ಚುಡಾಯಿಸ್ತಿದ್ರು. ಮೂಡಿಗೆರೆ ಆಧುನೀಕರಣಗೊಳ್ತಾ ಟೆಲಿಫೋನ್ ಎಕ್ಸ್ಚೇಂಜ್, ವಿದ್ಯುತ್ ಎಲ್ಲ ಬೆಳೆದ ಹಾಗೆ ಪೋಸ್ಟ್ ಡಿಪಾರ್ಟ್ಮೆಂಟ್ ಅವರು ಕೂಡ ತಮ್ಮ ಸೇವೆನ ವಿಸ್ತರಿಸಿದರು. ಹ್ಯಾಂಡ್ ಪೋಸ್ಟ್, ಬಿದ್ರಳ್ಳಿ ಇಲ್ಲೆಲ್ಲ ಒಂದೊಂದು ಕೆಂಪು ಪೋಸ್ಟ್ ಬಾಕ್ಸ್ಗಳನ್ನು ನೇತಾಕ್ತಾರೆ. ಪೋಸ್ಟ್ ಆಫೀಸ್ ತೆರೆಯೋ ಬದಲು ಇದು ಸರ್ಕಾರಕ್ಕೆ ಕಡಿಮೆ ಖರ್ಚಲ್ವೇ? ಆದರೆ ತೊಂದರೆ ಆದದ್ದು ಮಾತ್ರ ಜಬ್ಬಾರಿನ್ಗೆ. ಹಾಗಾಗಿ ಜಬ್ಬಾರ್ ಇಲ್ಲೆಲ್ಲ ಓಡಾಡಲಿಕ್ಕೆ ಸೆಕೆಂಡ್ ಹ್ಯಾಂಡ್ ಲೂನಾ ಮೋಪೆಡ್ ತಗೊಂಡ. ಅದು ಕೂಡ ಸಾಲ ಕೊಡೋ ಸ್ಕೀಮ್ ಬಂದಿದ್ರಿಂದ ಮಾತ್ರ. ಮೂಡಿಗೆರೆಯಿಂದ ಬಿದ್ರಳ್ಳಿವರೆಗೂ ಇಳಿಜಾರೆ ಇದ್ದದ್ರಿಂದ ಲೂನಾ ಸ್ಟಾರ್ಟ್ ಮಾಡದೆ ಮೇಲ್ಕೂತು ಸದ್ದಿಲ್ಲದೆ ಬಿದ್ರಳ್ಳಿ ತಲುಪಿಡ್ತಿದ್ದ. ಹಾಗಾಗಿ ಅರ್ಧಕ್ಕರ್ಧ ಪೆಟ್ರೋಲ್ ಉಳಿತಾಯ ಆಗ್ತದೆ ಎಂದು ಅವನ್ ತಿಳಿದಿದ್ದ. ಆದರೆ ಮತ್ತೆ ವಾಪಸ್ ಬರುವಾಗ ಅವನನ್ನ ಅವನ ಪುಸ್ತಕದ ಚೀಲವನ್ನ ಹೊತ್ತ ಲೂನಾ ಆ ಮೂಡಿಗೆರೆವರೆಗೂ ಇದ್ದ ಬಾರೆಯಲ್ಲಿ ಕಿರರೋ ಎಂದು ರಸ್ತೆ ಪರಚುವಂತೆ ಹೋಗುವಾಗ ಉಳಿದ ಪೆಟ್ರೋಲ್ ಅಷ್ಟನ್ನು ಕುಡಿದೇ ಬಿಡ್ತದೆಂಬ ಅಂದಾಜೆ ಆತನ್ಗಿರ್ಲಿಲ್ಲ. ನಿರೂಪಕರ ಬಳಿ ಕುಂಟ್ಕಂಡು ಬಂದ ಈ ಜಬ್ಬಾರನನ್ನ, ಏನಯ್ಯ ನಾಲ್ಕು ದಿನ ಆದರೂ ನಿನ್ನ ಮುಖನೇ ನೋಡ್ಲಿಲ್ವಲ್ಲೋ ಎಂದು ಕೇಳ್ತಾರೆ. ಅಯ್ಯೋ, ಹ್ಯಾಂಡ್ ಪೋಸ್ಟ್ ಹತ್ರ ಒಂದು ನಾಯಿ ಕಚ್ಬಿಡ್ತು ಸರ್, ಅದಕ್ಕೆ ಇಂಜೆಕ್ಷನ್ ತಗೋಬೇಕಾಗಿದೆ ಎಂದು ಪೋಸ್ಟಿನ ಕಂತೆ ಕೊಡ್ತಾನೆ. ಆಗ ನಿರೂಪಕರು, ಅಲ್ಲಯ್ಯ, ನಾಯಿ ಕಚ್ಚಿ ಇಂಜೆಕ್ಷನ್ ತಗೊಳ್ಳೋದಕ್ಕೂ ಪೋಸ್ಟ್ ಕೊಡದೆ ಜೋಳಿಗೆ ಒಳಗೆ ಹಾಕೊಂಡು ತಿರ್ಗಾಡೋದಕ್ಕೂ ಏನಯ್ಯ ಸಂಬಂಧ ಪ್ರಶ್ನೆ ಮಾಡ್ತಾರೆ. ಆಗ ಜಬ್ಬಾರ್, ಓ ನಾನು ಕುಂಟಿದ್ದು ಕರುಣೆ ಹುಟ್ಟಿಸಿಲ್ವೇನೋ ಅಂತ ಮನಸ್ಸಿನಲ್ಲೇ ಭಾವಿಸ್ಕೊಂಡು, ಏನು ಮಾಡ್ತೀರಾ ಸರ್, ಹುಚ್ಚು ನಾಯಿಗಳು ಹೆಚ್ಚಾಗ್ಬಿಟ್ಟು ಇದ್ ಬದ್ದವ್ರಿಗೆಲ್ಲ ಕಚ್ತಿದ್ದಾವೆ. ನಮ್ಮ ಆಸ್ಪತ್ರೆನಲ್ಲಿ ಇಂಜೆಕ್ಷನ್ ಇಲ್ವಂತೆ, ಅದಕ್ಕೆ ಕೇಳ್ಕೊಂಡು ಚಿಕ್ಕಮಂಗ್ಳೂರ್ವರೆಗೂ ಹೋಗಿದ್ದೆ, ಅಲ್ಲೂ ಮುಗಿದೋಗಿದೆ ಅಂತೆ. ಪೋಸ್ಟ್ ಕೊಡೋದಕ್ಕೆ ಹೋದ್ರೆ ಎಲ್ಲರ ಮನೆ ಹತ್ರ ನಾಲ್ಕು ನಾಲ್ಕು ನಾಯಿಗಳನ್ನ ಮಲಗಿಸಿರ್ತಾರೆ. ಅದು ಯಾವ ಕಳ್ಳರನ್ನ ಕಾಯ್ಕ ಮಲಗಿರ್ತಾವೋ ಏನೋ. ಪ್ರತಿ ವರ್ಷ ಒಂದಲ್ಲ ಒಂದು ನಾಯಿ ಕಚ್ಚುತ್ತೆ. ಹುಚ್ಚು ಬಂದ ಮೇಲೆ ಔಷಧಿನೇ ಇಲ್ವಂತೆ, ಅದಕ್ಕೆ ಹುಚ್ಚು ನಾಯಿನೋ ಅಲ್ವೋ, ಒಟ್ಟಿನಲ್ಲಿ ಹದಿನಾಲ್ಕು ಇಂಜೆಕ್ಷನ್ ಹೊಟ್ಟೆಗೆ ಚುಚ್ಚಿಸ್ಕೊಬಿಡ್ತೀನಿ ಅಂದ. ಆಗ ವೆಟರ್ನರಿ ಸ್ಟಾಕ್ಮನ್ ಪುಟ್ಟಯ್ಯ ಅಲ್ಲೇ ಗೇಟಿಗೆ ಬರ್ಕೊಂಡು ಹೋಗಿ ಬರೋರ ಹತ್ರ ಹಲ್ ಕಿರ್ಕೊಂಡು ಮಾತನಾಡ್ಕೊಂಡು ನಿಂತಿದ್ದ. ಇಂಜೆಕ್ಷನ್ ವಿಚಾರ ಕೇಳಿ ಇವರ ಬಳಿಗೆ ಮಾತಿಗೆ ಬಂದ. ಹುಚ್ಚುನಾಯಿ ಇಂಜೆಕ್ಷನ್ ಏನೋ ಇದೆ, ಆದರೆ ಗ್ಯಾರಂಟಿ ಇಲ್ಲ. ಈ ದನ ಎಮ್ಮೆಗಾದ್ರೆ ಹೇಗೋ ರಿಸ್ಕ್ ತಕೊಂಡು ಚುಚ್ಬಿಡಬಹುದು, ಆದರೆ ಮನುಷ್ಯರ ವಿಷಯಕ್ಕೆ ಸ್ವಲ್ಪ ಯೋಚಿಸ್ಬೇಕಷ್ಟೆ. ಒಂದು ವಾರದಿಂದ ಕರೆಂಟ್ ಇಲ್ಲ, ರೆಫ್ರಿಜಿರೇಟರ್ ಒಳಗೆ ಸಾವಿರಾರು ರೂಪಾಯಿ ಔಷಧಿ ಇಟ್ಟಿರ್ತೀವಿ. ಈ ಕರೆಂಟಿನವ್ರಿಗೆ ಏನು ಗೊತ್ತಾಗುತ್ತೆ ಹೇಳಿ? ಲೈನ್ ಟ್ರಬಲ್ ಇದೆ ಅಂತ ಕರೆಂಟ್ ತೆಗಿತಾರೆ. ನಿಮ್ಮಂಥವ್ರು ಚೆನ್ನಾಗಿ ಉಗಿಬೇಕು ಸರ್, ನಮ್ಮಂಥವ್ರ ಮಾತಿಗೆ ಬಿಲ್ಕುಲ್ ಬಗ್ಗೋದಿಲ್ಲ ಅವರು. ಇವತ್ತು ಕೂಡ ಹುಚ್ಚುನಾಯಿ ಕಚ್ಚಿದೆ ಅಂತ ಸುಮಾರು ದನಗಳು ಬಂದಿದ್ದು, ರೆಫ್ರಿಜರೇಟರ್ ಕೆಲಸ ಮಾಡ್ತಿಲ್ಲ ಅಂತ, ಸಿರಮ್ ಕೆಟ್ಟೋಗಿದೆ ಅಂತ ಹಿಂದೆ ಕಳಿಸ್ಬಿಟ್ಟೆ. ಹೊಸ ಸಿರಮ್ ಕಳಿಸೋಕೆ ಕೂನೂರಿಗೆ ಇಂಡೆಂಟ್ ಹಾಕಿದ್ದೀನಿ, ಯಾವಾಗ ಕಳಿಸ್ತಾರೋ ನೋಡ್ಬೇಕೆಂದ ಪುಟ್ಟಯ್ಯ. ಇವರೆಲ್ಲರ ಮಾತುಗಳಿಂದ ನಮ್ಮ ನಿರೂಪಕರಿಗೆ ಅವರೂರಿನ ಕಂತ್ರಿ ನಾಯಿಗಳ ಸಮೂಹವೆಲ್ಲ ನೆನಪಿಗೆ ಬಂತು. ಮೂಡಿಗೆರೆಯ ದಾರಿಯಲ್ಲಿ ನಡ್ಕೊಂಡೋದ್ರೆ ಮಾರ್ಗೊಂದ್ರಂತೆ ಕಂತ್ರಿ ನಾಯಿಗಳು ಮಲಗಿ ಗೊರಕೆ ಹೊಡೆಯೋದನ್ನ ನೋಡಬಹುದು. ಒಂದೊಂದು ಹೆಣ್ಣು ನಾಯಿಯ ಹಿಂದೆ ಹತ್ತು ಹದಿನೈದು ನಾಯಿಗಳು ಕಚ್ಚಾಡ್ಕೊಂಡು ಎಷ್ಟೋ ಸಾರಿ ಲಾರಿ ಬಸ್ಗಳಿಗೆಲ್ಲ ತೊಂದರೆ ಕೊಟ್ಟು ವಾಹನ ಸಂಚಾರಕ್ಕೆ ಅಡ್ಡಿಯಾಗ್ತಿತ್ತಂತೆ. ಇನ್ನು ರಾತ್ರಿ ಹೊತ್ತು ನರಿಗಳಿಗಿಂತ ಭಯಂಕರವಾಗಿ ಕೂಗ್ತಾ ಊರಿಗೆ ಸ್ಮಶಾನದ ಕಳೆ ತರ್ತಿದ್ವಂತೆ. ಮಳೆಗಾಲದಲ್ಲಿ ಹಣ್ಣಾಗಿ ಕೆಳಗೆ ಬೀಳೋ ಹಲಸಿನ ಹಣ್ಣು ತಿಂದು ಅವುಗಳ ಮುಸುಡೆಲ್ಲ ಮೇಣ ಅಂಟ್ಕೊಂಡು ಹುಚ್ಚು ನಾಯಿಗಳ ಥರವೇ ಕಾಣಿಸ್ತಿದ್ವಂತೆ. ಈ ಎಲ್ಲ ನೆನಪುಗಳಿಂದ ಮತ್ತು ಸ್ಟಾಕ್ಮ್ಯಾನ್ ಪುಟ್ಟಯ್ಯನ ಮಾತಿನಿಂದ ನಿರೂಪಕರಿಗೆ ಎಲ್ಲರ ಮೇಲೆ ಕೋಪ ಏರುತ್ತಾ ಹೋಯಿತು. ನಂತರ ಪುಟ್ಟಯ್ಯ, ನೋಡಿ ಸರ್, ಈ ಊರಿನ ಮುನ್ಸಿಪಾಲಿಟಿಯವರು ಸ್ವಲ್ಪವೂ ಜವಾಬ್ದಾರಿ ಇಲ್ಲದ ಜನ. ಇವರು ಏನ್ ಮಾಡದಿದ್ರು ಪರವಾಗಿಲ್ಲ, ಕಂತ್ರಿ ನಾಯಿಗಳನ್ನಾದರೂ ಕಡಿಮೆ ಮಾಡಬಹುದಲ್ವಾ? ಹುಚ್ಚು ನಾಯಿ ಸಿರಮ್ಗೆ ಖರ್ಚು ಮಾಡೋ ಹಣದ ನೂರರಲ್ಲಿ ಒಂದು ಭಾಗ ಖರ್ಚು ಮಾಡಿದ್ರು ಸಾಕಲ್ವಾ ಸರ್? ಎಷ್ಟೊಂದು ಜನರ ಪ್ರಾಣ ಉಳಿಸ್ಬೋದು. ಈ ಎಲ್ಲ ವಿಚಾರಗಳನ್ನ ಕೇಳಿದಂತಹ ನಿರೂಪಕರಿಗೆ ಕೋಪ ಏರುತ್ತಾ ಹೋಯಿತು. ಆಗ ನಿರೂಪಕರು, ನಿಮ್ಮ ಡಾಕ್ಟರಿಗೆ ಹೇಳಿ ಮುನ್ಸಿಪಲ್ ಪ್ರೆಸಿಡೆಂಟರಿಗೆ ಒಂದು ಕಂಪ್ಲೇಂಟ್ ಕೊಡಿಸಬಾರ್ದೇನ್ರಿ? ನೋಡ್ರಿ, ಜಬ್ಬಾರ್ಗೂ ಹುಚ್ಚುನಾಯಿ ಕಚ್ಚಿದೆಯಂತೆ ಎಂದು ಹೇಳ್ತಾರೆ. ಆಗ ಪುಟ್ಟಯ್ಯ, ಹೌದೇನೋ ಜಬ್ಬಾರ್, ಎಲ್ ಕಚ್ತೋ ಎಂದು ಕೇಳ್ತಾನೆ. ಆಗ ಜಬ್ಬಾರ್ ಮುಖ ಇರ್ಸು ಮುರ್ಸು ಮಾಡಿಕೊಂಡು ಧ್ವನಿಯನ್ನ ತಗ್ಸಿ ಮೆಲ್ಲನೆ, ಅದು ಬೀದಿಲಿ ತೋರಿಸೋ ಹಾಗಿಲ್ಲ, ನನ್ನ ಮಗಂದ್ ಅಂಥ ಜಾಗದಲ್ಲಿ ಕಚ್ಚಿದೆ, ಪ್ಯಾಂಟ್ ಪಿಚ್ಚಬೇಕಾಗುತ್ತೆ ಎಂದು ಹೇಳ್ತಾನೆ. ಆ ಪುಟ್ಟಯ್ಯ, ಚೇಚೆ ನಾ ಕೇಳಿದ್ದು ಯಾವ ಬೀದಿಲಿ ಕಚ್ತು ಅಂತ, ಅದು ಯಾಕೆ ಪ್ಯಾಂಟ್ ಪಿತ್ತೀಯ ಅಂತ ಹೇಳಿ ಜಬ್ಬರ್ನ ಪ್ಯಾಂಟ್ ಪಿಚ್ಚೋ ಪ್ರೋಗ್ರಾಮಿಗೆ ತಡೆ ಹಾಕ್ಬಿಡ್ತಾನೆ. ನಂತರ ಪುಟ್ಟಯ್ಯ, ನೋಡಿ ಸರ್, ನಿನ್ನೆ ಒಂದು ನಾಯಿ ಏಳು ಜನಕ್ಕೆ ಹತ್ತಾರು ದನಗಳಿಗೆ ಕಚ್ಚಿದೆಯಂತೆ, ಅವರಿಗೆಲ್ಲ ಎಲ್ಲಿಂದ ಇಂಜೆಕ್ಷನ್ ಸಪ್ಲೈ ಮಾಡೋಕ್ಕಾಗುತ್ತೆ ಹೇಳಿ? ಆ ಕೃಷ್ಣೇಗೌಡರ ಆನೆಗೂ ಕಚ್ಚಿದೆ ಅಂತ ಮಾತನಾಡ್ತಿದ್ದಾರೆ, ಅದನ್ನ ಕರ್ಕೊಂಡು ಬಂದು ಇಂಜೆಕ್ಷನ್ ಕೊಡಿ ಅಂತಂದ್ರೆ ನಾವೇನ್ ಮಾಡೋಕ್ಕಾಗುತ್ತೆ ಹೇಳಿ? ಪುಟ್ಟಯ್ಯನ ಮಾತುಗಳನ್ನ ಕೇಳಿದ ನಿರೂಪಕರು ಆನೆಗೆ ಹುಚ್ಚು ಹಿಡಿದ್ರೆ ಏನ್ ಕತೆ ಅಂತ ಗಾಬರಿಯಾಗಿ, ಹೋಗ್ರಿ ಹೋಗ್ರಿ, ಆನೆಗಳ ಹತ್ರ ಹೋಗೋಕೆ ನಾಯಿಗಳಿಗೆ ಧೈರ್ಯ ಇದೆಯೇನ್ರಿ? ನಾಯಿಗಳು ಕಚ್ಚಿದ್ರು ಆನೆ ಚರ್ಮಕ್ಕೆ ಅವು ನಾಟೋದಿಲ್ಲ, ಸುಮ್ ಸುಮ್ಮನೆ ಏನೇನೋ ಹಬ್ಬಿಸ್ಬೇಡಿ ಅಂತ ಹೇಳ್ತಾರೆ. ಆಗ ಪುಟ್ಟಯ್ಯ, ಹುಚ್ಚು ನಾಯಿಗಳ ಹತ್ರ ಧೈರ್ಯದ ಪ್ರಶ್ನೆ ಬರಲ್ಲ ಸರ್, ಇನ್ನೊಂದು ವಿಷಯ ಗೊತ್ತಾ, ಅವು ಕಚ್ಚಲೇಬೇಕೆಂತೇನಿಲ್ಲ, ದೇಹದಲ್ಲಿ ಸಣ್ಣ ಗಾಯದ ಗೆರೆ ಇದ್ರೆ ಸಾಕು, ನಾಯಿಯ ಜೊಲ್ಲು ಸೋಕಿದ್ರೆ ಇವತ್ತಲ್ಲ ಇನ್ನು ಒಂದು ವರ್ಷಕ್ಕಾದರೂ ಹುಚ್ಚು ಬಂದೇ ಬರುತ್ತೆ ಅಂತ ಹೇಳ್ತಾನೆ. ಜಬ್ಬಾರ್ ಕೂಡ, ನೀವೊಂದು ಮಾತು ಹೇಳಿ ಸರ್, ನಾಳೆ ಪೇಪರ್ನಲ್ಲಿ ಬರೀತೀರಿ ಅಂತಾದರೂ ಹೆದರ್ಕೊಳ್ತಾರೆ ಅಂತ ಹೇಳ್ತಾನೆ. ಆಗ ನಿರೂಪಕರು, ಈ ಊರಿನಲ್ಲಿ ಹೇಳೋರು ಕೇಳೋರು ಇರೋ ಹಾಗೆ ಇಲ್ಲ, ನಡ್ರಿ ಒಂದು ಮಾತು ಸರಿಯಾಗಿ ಹೇಳೇ ಬಿಡೋಣ ಪ್ರೆಸಿಡೆಂಟರಿಗೆ ಎಂದು ತೀರ್ಮಾನಕ್ಕೆ ಬರ್ತಾರೆ. ಪುಟ್ಟಯ್ಯ, ಗೌಡ್ರು ಲಿಂಗಾಯತರು ಜಗಳ ಆಡ್ಕೊಂಡು ಆ ಖಾನ್ ಸಾಹೇಬ್ರನ್ನ ಪ್ರೆಸಿಡೆಂಟ್ ಮಾಡವ್ರೆ, ಅವನು ಇಪ್ಪತ್ನಾಲ್ಕು ಗಂಟೆನೂ ನಮಾಜ್ ಮಾಡ್ಕೊಂಡು ಮಸೀದಿಲೇ ಇರ್ತಾನೆ ಎಂದು ಹೇಳ್ತಾರೆ. ನಾವು ಬರ್ತೀವಿ ನಡೀರಿ ಸರ್, ನಮ್ಗೇನು ಭಯನ ಹೇಳೋಕೆ ಎಂದ ಅವರಿಬ್ಬರ ಮಾತುಗಳನ್ನ ಕೇಳಿ ಸ್ಕೂಟರ್ ಸ್ಟಾರ್ಟ್ ಮಾಡಿಕೊಂಡು ನೀವುಗಳು ಬನ್ನಿ ಅಂತ ನಿರೂಪಕರು ಮುನ್ಸಿಪಲ್ ಆಫೀಸಿನ ಕಡೆಗೆ ಹೊರಟ್ರೆ ಜಬ್ಬಾರ್ ಪುಟ್ಟಯ್ಯ ಸಂಪೂರ್ಣ ದಿಕ್ಕಿನಲ್ಲಿ ಅವರವರ ಕೆಲಸ ನೋಡಿಕೊಂಡು ಹೊರಟೋಗ್ತಾರೆ. ಇದನ್ನ ಗಮನಿಸಿದಂತಹ ನಿರೂಪಕರು ಮಾನಸಿಕವಾಗಿ ಜಗಳ ಆಡಲಿಕ್ಕೆ ಸಿದ್ಧವಾಗಿದ್ದರಿಂದ ದೃಢ ಮನಸ್ಸು ಮಾಡಿಕೊಂಡು ಮುನಿಸಿಪಲ್ ಆಫೀಸಿಗೆ ಬಂದು ಪ್ರೆಸಿಡೆಂಟರಿಗೆ ಇವರು ಅಂದ್ಕೊಂಡಿದ್ದ ವಿಷಯವನ್ನೆಲ್ಲ ತಿಳಿಸಿದ್ರು. ಆಗ ಆ ಖಾನ್ ಸಾಹೇಬ್ರು ಹೇಳ್ತಾರೆ. ಅಧ್ಯಾಯ ಆರು. ನಿರೂಪಕರ ಮಾತುಗಳನ್ನು ಕೇಳಿದಂತಹ ಆ ಖಾನ್ ಸಾಹೇಬ್ರು, ಒಳ್ಳೆ ಹೇಳ್ತೀರಿ, ನಂಗೇನು ಈ ನಾಯಿಗಳನ್ನು ಕಂಡರೆ ಪ್ರೀತಿನ ಸ್ವಾಮಿ? ಕುರಾನ್ ಪ್ರಕಾರ ಈ ನಾಯಿಗಳು ನಮಗೆ ಹಂದಿಗಳ ಸಮ. ನಿಜವಾದ ಮುಸಲ್ಮಾನ್ ಆದೋನು ನಾಯಿಯನ್ನ ಮುಟ್ಟಿಸಿಕೊಳ್ಳಲೇ ಕೂಡದು. ಅದು ಮುಟ್ಟಿಸಿಕೊಂಡರೆ ಮೈಗೆಲ್ಲ ಕೆಮ್ಮಣ್ಣು ಹಚ್ಚಿಕೊಂಡು ಸ್ನಾನ ಮಾಡಬೇಕಂತೆ. ಅಂಥದ್ರಲ್ಲಿ ನಾನು ಈ ನಾಯಿಗಳನ್ನು ಸಾಕಿಕೊಂಡಿದ್ದೀನಿ ಅಂತೀರಲ್ಲ, ಅವನ್ನೆಲ್ಲ ಎರಡಿಕೆಟ್ ಮಾಡೋದಕ್ಕೆ ನಾವು ಕೈಲಾದದನ್ನೆಲ್ಲ ಮಾಡಿದ್ದೇವೆ. ಶೂಟ್ ಮಾಡಿಸಿದ್ದೇನೆ, ಪಾಯ್ಸನ್ ತರಿಸಿ ಹಾಕಿಸಿದ್ದೇನೆ. ಒಬ್ಬ ಮುನಿಸಿಪಲ್ ಪ್ರೆಸಿಡೆಂಟ್ ಆದವನು ಇನ್ನೇನು ಮಾಡಬಹುದು ಹೇಳ್ರಿ? ಈ ಸಾರಿ ನಾವು ತರಿಸಿದ ಡಾಗ್ ಪಾಯ್ಸನ್ ಇದೆಯಲ್ಲ, ಅಷ್ಟೊಂದು ಎಫೆಕ್ಟಿವ್ ಆದ ಹಾಗೆ ಕಾಣಲಿಲ್ಲ. ಅದೇನೋ ಅದನ್ನು ಕಲಬೆರಕೆ ಮಾಡ್ತಾರೋ ಏನೋ. ಆದರೂ ಈ ವರ್ಷ ಇನ್ನೂರು ಮುನ್ನೂರು ನಾಯಿನಾದರೂ ಸಾಯಿಸಿದ್ದೇವೆ ನೋಡಿ. ಏನಪ್ಪಾ ಅಂದ್ರೆ ಅವು ಮುನಿಸಿಪಾಲಿಟಿ ಹದ್ದುಬಸ್ತಿನಲ್ಲಿ ಇದ್ರೆ ಮಾತ್ರ ನಾವು ಆಕ್ಷನ್ ತಗೋಬಹುದು ಎಂದು ಬಿಳಿಯ ಗಡ್ಡದ ಖಾನ್ ಸಾಹೇಬರು ತಮ್ಮ ಗಡ್ಡವನ್ನ ನೀವಿಸಿಕೊಳ್ಳುತ್ತಾ ತಮ್ಮ ಡಾಗ್ ಎರಡಿಕೇಶನ್ ಪ್ರೋಗ್ರಾಮ್ ಅನ್ನ ನಿರೂಪಕರಿಗೆ ವಿವರಿಸ್ತಾರೆ. ಆಗ ನಿರೂಪಕರು, ನಿಮ್ಮ ನೌಕರರು ಒಂದೇ ಒಂದು ನಾಯಿಯನ್ನು ಕೊಲ್ಲದೆ ನಿಮಗೆ ಸುಳ್ಳು ಲೆಕ್ಕ ಕೊಟ್ಟಿದ್ದಾರೆ ಖಾನ್ ಸಾಬ್. ಒಂದು ಸಾರಿ ನೀವು ಪೇಟೆ ಬೀದಿಲಿ ತಿರುಗಾಡಿದರೆ ಗೊತ್ತಾಗುತ್ತೆ. ಒಂದು ಕೆಲಸ ಮಾಡಿ, ಇನ್ಮೇಲೆ ನಾಯಿ ಕೊಂದ್ರೆ ಅದರ ಬಾಲ ತಗೊಂಡು ಬಂದು ತೋರಿಸ್ಬೇಕಂತ ಹೇಳ್ಬಿಡಿ. ಅವರ ಲೆಕ್ಕ ಸುಳ್ಳೋ ನಿಜವೋ ನಿಮಗೆ ಗೊತ್ತಾಗುತ್ತೆ. ನಿರೂಪಕರ ಮಾತಿಗೆ ಉತ್ತರವನ್ನ ಹೇಳಿದ ಖಾನ್ ಸಾಬ್, ಮೂಡಿಗೆರೆ ಒಳಗೆ ಇನ್ನೂ ತುಂಬಾ ಕಂತ್ರಿ ನಾಯಿಗಳಿರೋದು ನಿಜ. ಅದಕ್ಕೆ ಕಾರಣ ಹೇಳ್ತೀನಿ ಕೇಳಿ. ಅವೆಲ್ಲ ಇಲ್ಲಿ ನಾಯಿಗಳಲ್ಲ, ಹೊರಗಡೆಯಿಂದ ಇಲ್ಲಿಗೆ ಎಕ್ಸ್ಪೋರ್ಟ್ ಆದವು. ಲಾರಿಲಿ ನಾಯಿಗಳನ್ನ ತುಂಬ್ಕೊಂಡು ಬಂದು ಇಲ್ಲಿ ರಾತ್ರೋರಾತ್ರಿ ಬಿಟ್ಟು ಹೋಗಿದ್ದಾರೆ. ಅವರ ಧರ್ಮದ ಪ್ರಕಾರ ಪ್ರಾಣಿ ಹಿಂಸೆ ಮಾಡೋ ಹಾಗಿಲ್ವಂತೆ. ಅದಕ್ಕೆ ನಾಯಿ ಕಾಟ ವಿಪರೀತ ಆದ ಕೂಡಲೇ ಲಾರಿಲಿ ತುಂಬಿಸ್ಕೊಂಡು ಬಂದು ಇಲ್ಲಿಗೆ ಬಿಡ್ತಾರಂತೆ. ಖಾನ್ ಸಾಹೇಬರ ಮಾತಿಗೆ ನಿರೂಪಕರು, ಸರ್ಕಾರಕ್ಕೆ ಯಾಕೆ ನೀವು ಕಂಪ್ಲೇಂಟ್ ಕೊಡಬಾರದು ಎಂದು ಕೇಳ್ತಾರೆ. ಆಗ ಖಾನ್ ಸಾಹೇಬರು, ನಾನು ಆಕ್ಷನ್ ತಕೊಂಡೇ ಬಿಡ್ತಿದ್ದೆ, ಆದರೆ ಇವನ್ನೆಲ್ಲ ಯಾರು ನೋಡಿದ್ದಾರೆ, ಏನ್ ದಾಖಲೆ ಇದೆ, ಯಾರು ಸಾಕ್ಷಿ ಹೇಳ್ತಾರೆ, ಎಲ್ಲ ರಾತ್ರೋ ರಾತ್ರಿ ನಡೆಯೋ ಕೆಲಸ ಅಂತ ಸುಮ್ಮನಾದೆ. ಆಗ ನಿರೂಪಕರು, ಅವರ ಅಹಿಂಸೆಗೆ ಬೆಂಕಿ ಹಾಕ್ಲಿ, ನಿನ್ನೆ ಏಳು ಜನಕ್ಕೆ ಸುಮಾರು ದನಗಳಿಗೆ ಹುಚ್ಚುನಾಯಿ ಕಚ್ಚಿದೆಯಂತೆ, ನೀವು ಕಂಪ್ಲೇಂಟ್ ಕೊಡದಿದ್ದರೆ ಬೇಡ, ನಿಮಗೆ ಗ್ಯಾರಂಟಿ ಗೊತ್ತಿದ್ರೆ ಹೇಳಿ, ನಾನಾದರೂ ಪತ್ರಿಕೆಯಲ್ಲಿ ಬರೀತೀನಿ ಅಂತ ಹೇಳ್ತಾರೆ. ಆಗ ಖಾನ್ ಸಾಹೇಬ್ರು, ಅಯ್ಯಯ್ಯೋ ಹಾಗೆಲ್ಲ ಮಾಡಬೇಡಿ ಸರ್, ಇದು ಬಹಳ ಸೆನ್ಸಿಟಿವ್ ಮ್ಯಾಟರ್. ನಾನು ಮುಸಲ್ಮಾನ್ ಆಗಿದ್ಕೊಂಡು ಬೇರೆ ಧರ್ಮದವರ ವಿರುದ್ಧ ಹೇಳಿಕೆ ಕೊಟ್ಟರೆ ತುಂಬಾ ಅಪಾರ್ಥ ಬಂದು ಬಿಡುತ್ತೆ. ಹಿಂದೂಗಳ ಮನಸ್ಸಿಗೆ ಯಾಕೆ ನೋವು ಮಾಡಬೇಕು? ಅವರವರ ಧರ್ಮ ಅವರವರಿಗೆ ದೊಡ್ಡದಲ್ವೇ ಅಂತ ನಿರೂಪಕರಿಗೆ ಹೇಳ್ತಾರೆ. ಆಗ ನಿರೂಪಕರು, ಅಲ್ರಿ ಖಾನ್ ಸಾಹೇಬ್ರೆ, ಆ ನಾಯಿಗಳ ಕೈಲಿ ಕಚ್ಚಿಸಿಕೊಳ್ಳಬೇಕಾದ್ರೆ, ಹೊಟ್ಟೆಗೆ ಹದಿನಾಲ್ಕು ಇಂಜೆಕ್ಷನ್ ಚುಚ್ಚಿಸಿಕೊಳ್ಳಬೇಕಾದ್ರೆ ನೋವಾಗೋದಿಲ್ವೇನ್ರಿ ಎಂದ ನಿರೂಪಕರ ಮಾತಿಗೆ ಖಾನ್ ಸಾಹೇಬ್ರು, ಏನ್ ಮಾಡ್ತೀರಾ, ಜನಕ್ಕೆ ತಿಳುವಳಿಕೆ ಕಡಿಮೆ, ಉಳಿದವರ ಮೇಲೆ ಸುಳ್ಳು ಆಪಾದನೆ ಮಾಡ್ತಿದ್ದಾರೆ ಎಂದು ಬಿಡ್ತಾರೆ ಸಲೀಸಾಗಿ. ಎಷ್ಟು ನಾಯಿ ಕೊಂದರು ಮತ್ತೆ ಹೊಸ ನಾಯಿಗಳು ಎಲ್ಲಿಂದ ಬರ್ತವೆ ಅಂತ ಚೂರೂ ಯೋಚನೆ ಮಾಡೋದಿಲ್ಲ ಅವರು. ನಿರೂಪಕರ ಎಲ್ಲ ಪ್ರಶ್ನೆ ತಕರಾರುಗಳಿಗೂ ಈತನ ಹತ್ತಿರ ರೆಡಿಮೇಡ್ ಉತ್ತರಗಳು ಸಿದ್ಧವಾಗಿರುವಂತೆ ಕಂಡಿತು. ಸರ್ಕಾರಿ ವ್ಯವಹಾರದ ರೀತಿ ನಿರ್ಭಾವದಲ್ಲಿ ಈತ ನಿರೂಪಕರ ಬಳಿ ಮಾತನಾಡ್ತಿದ್ದ. ಸ್ಟಾಕ್ಮನ್ ಪುಟ್ಟಯ್ಯ ಚಿತಾವಣಿ ಮಾಡಿ ಎಬ್ಬಿಸಿದ ಸಿಟ್ಟೆಲ್ಲ ಖಾನ್ ಸಾಹೇಬರ ದೇಶವಾರಿ ಉತ್ತರಗಳಿಂದ ನಿರೂಪಕರಿಗೆ ಇಳಿದೋಯ್ತು. ಆಗ ಇವರು, ಖಾನ್ ಸಾಹೇಬ್ರೆ, ನೀವು ಸಣ್ಣ ಪುಟ್ಟ ವಿಷಯ ಎಲ್ಲ ತಕೊಂಡು ಬಂದು ಧರ್ಮಕ್ಕೆ ಗಂಟಾಕಿ ಸುಮ್ ಸುಮ್ಮನೆ ಕಾಂಪ್ಲಿಕೇಟ್ ಮಾಡ್ತಿದ್ದೀರಾ ಅಷ್ಟೇ. ಮುನಿಸಿಪಲ್ ಪ್ರೆಸಿಡೆಂಟ್ ಆಗಿ ಈ ಊರನ್ನ ಸ್ವಚ್ಛವಾಗಿಡೋದು ನಿಮ್ಮ ಕರ್ತವ್ಯ ಅಲ್ವೇ? ಅದು ಬಿಟ್ಟು ಅದರಿಂದ ಬರೋ ರೋಗಗಳಿಗೆ ಉಚಿತ ಔಷಧಿ ಕೊಡ್ತೀನಿ ಅಂತೀರಲ್ಲ, ಇದು ಸರಿಯೇ ಎಂದು ಪ್ರಶ್ನಿಸ್ತಾರೆ. ಆಗ ಖಾನ್ ಸಾಹೇಬ್ರು, ಈ ಊರಿನವರೆಲ್ಲ ನಿಮ್ಮ ಥರನೇ ಯೋಚನೆ ಮಾಡಿದರೆ ನನಗೆ ಯಾಕೆ ಇಷ್ಟು ಕಷ್ಟ ಆಯಿತು ಸರ್? ನಾನು ಯಾಕೆ ಕಾಂಪ್ಲಿಕೇಟ್ ಮಾಡೋದಕ್ಕೆ ಹೋಗ್ಲಿ ಹೇಳಿ? ಮೊನ್ನೆ ನೋಡಿ, ಆ ಕೃಷ್ಣೇಗೌಡರ ಆನೆನ ಪೇಟೆ ಬೀದಿಲಿ ಕರ್ಕೊಂಡು ಹೋಗಬೇಡಿ ಅಂದಿದ್ದಕ್ಕೆ ನೀವು ರಂಜಾನ್ ದಿನ ಒಂಟೆನ ಪೇಟೆ ಬೀದಿಲಿ ಕರ್ಕೊಂಡು ಹೋಗಬಹುದು, ನಾವು ಆನೆ ಕರ್ಕೊಂಡು ಹೋಗಬಾರದಾ ಎಂದು ಜನ ನಮ್ಮ ಮೇಲೆ ಜಗಳಕ್ಕೆ ಬಂದಿದ್ರು. ಆ ಆನೆ ಪೇಟೆ ಬೀದಿಲಿ ಹೋಗ್ತಾ ಹಣ್ಣಂಗಡಿಯವನ ಸೇಬಿನ ಹಣ್ಣು, ದ್ರಾಕ್ಷಿ, ತರಕಾರಿ ಅಂಗಡಿಯವನ ಮೂಲಂಗಿ, ಕೊತ್ತಂಬರಿ ಸೊಪ್ಪು ಎಲ್ಲ ತಕೊಂಡು ತಿಂದಿದೆ. ಇಲ್ಲಿ ಆನೆ ತರಬೇಡಿ ಅಂತ ಹೇಳಿದ್ರೆ ಅದನ್ನ ಹಿಂದೂ ಮುಸ್ಲಿಂ ಪ್ರಶ್ನೆ ಮಾಡ್ತಾರೆ ಎಂಬ ಪ್ರೆಸಿಡೆಂಟರ ಮಾತಿಗೆ ನಿರೂಪಕರು, ನಿನ್ನೆ ಹುಚ್ಚು ನಾಯಿ ಅದಕ್ಕೂ ಕಚ್ಚಿದೆ ಅಂತಾರೆ, ಅದಕ್ಕೇನಾದ್ರೂ ಹುಚ್ಚು ಬಂದ್ರೆ ಏನ್ ಕತೆ ಯೋಚಿಸಿ ಖಾನ್ ಸಾಹೇಬ್ರೆ. ನಿಮ್ಮ ಮಾತು ಕೇಳ್ತಿದ್ರೆ ಇಂಥ ಪರಿಸ್ಥಿತಿಲಿ ಒಬ್ಬ ಮುನಿಸಿಪಲ್ ಪ್ರೆಸಿಡೆಂಟ್ ಆದವನು ಏನೇನು ಅಧಿಕಾರವನ್ನ ಮಾಡೋ ಹಾಗಿಲ್ಲ ಅಂತಾಯ್ತು ಎಂಬ ನಿರೂಪಕರ ಮಾತಿಗೆ ಖಾನ್ ಸಾಹೇಬರು, ಸರಿಯಾದ ಮಾತು ಹೇಳಿದ್ರಿ, ಇದು ಒಪ್ಪತಕ್ಕಂಥ ಮಾತು. ಇದ್ದದ್ದನ್ನ ನಡೆಸ್ಕೊಂಡು ಹೋಗೋದೇ ಕಷ್ಟ ಆಗಿದೆ. ಜನಗಳ ವಿಶ್ವಾಸನ ಉಳಿಸ್ಕೊಂಡು ಕುರ್ಚಿನ ಉಳಿಸ್ಕೊಂಡು ಟರ್ಮ್ ಮುಗಿಸಿದ್ರೆ ಸಾಕಾಗಿದೆ ನನಗೆ ಎಂದು ಹೇಳ್ತಾರೆ. ಇದೇ ರೀತಿಯ ದ್ವಿತೀಯ ಪಿ ಯು ಸಿ ಪಟ್ಟಿಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಾಗಿ ಪಕ್ಕದ ಗಂಟೆ ಗುರುತನ್ನು ಒತ್ತಿ. ಸಿಗೋಣ ಮತ್ತೆ, ನಮಸ್ಕಾರ.